ಸ್ನೇಹಿತರೆ ನಮಸ್ಕಾರ. ಇವತ್ತು ಬಾಲಿವುಡ್ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಬಾಲಿವುಡ್ನಲ್ಲಿ ನಡೆದಿರುವಂಥ ಒಂದು ಘಟನೆ ಎಲ್ಲರನ್ನೂ ಕೂಡ ದಂಗುಬಡಿಸಿದೆ. ಯಾಕಂತ ಹೇಳಿದ್ರೆ ಅಂಥದ್ದೊಂದು ದುರ್ಘಟನೆ ಇವತ್ತು ಬಾಲಿವುಡ್ನಲ್ಲಿ ನಡೆದು ಬಿಟ್ಟಿದೆ. ಯಾರು ಕೂಡ ಕಲ್ಪನೆಯನ್ನು ಮಾಡ್ಕೊಂಡಿರಲಿಲ್ಲ ಈ ರೀತಿಯೂ ಕೂಡ ಆಗ್ಬಹುದು ಅಂತೇಳಿ. ಹೌದು, ಅದೇ ಸೈಫ್ ಅಲಿ ಖಾನ್, ಬಾಲಿವುಡ್ನ ಪ್ರಖ್ಯಾತ ನಟ ಸೈಫ್ ಅಲಿ ಖಾನ್ ಅವರ ಮೇಲೆ ಚಾಕುವನ್ನು ಇರಿದಿರುವಂಥದ್ದು. ಹೌದು, ಅದು ಕೂಡ 6 ಕಡೆ ಗಾಯಗಳಾಗಿದ್ದಾವೆ. ಈ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿದಂತಹ ಕಳ್ಳರ ತಂಡ ಈ ಕೃತ್ಯವನ್ನು ಮಾಡಿದೆ ಅನ್ನುವಂಥ ಅನುಮಾನ ಮೂಡಿದೆ. ಆದರೆ ಇದು ಅನುಮಾನಕ್ಕೆ ಕಾರಣವಾಗಿರುವಂಥದ್ದು ಮತ್ತು ಈ ಘಟನೆ ಸಾಕಷ್ಟು ಪ್ರಶ್ನೆಗಳನ್ನು ಮೂಡುವಂತೆ ಮಾಡಿರುವಂಥಕ್ಕೆ ಒಂದಷ್ಟು ಸನ್ನಿವೇಶಗಳು ಕೂಡ ಇದ್ದಾವೆ. ಯಾಕೆ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಬನ್ನಿ. ಬಾಲಿವುಡ್ನ ನಿರ್ಮಾಪಕ ನಟ ಸೈಫ್ ಅಲಿ ಖಾನ್ ಮೇಲೆ ಚಾಕುವಿನಿಂದ ಇರಿಯಲಾಗಿದೆ. ನಟನನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿದೆ. ವಿಷಯ ತಿಳಿದು ಅಭಿಮಾನಿಗಳು ಆಘಾತಕ್ಕೆ ಒಳಗಾಗಿದ್ದಾರೆ. ಸೈಫ್ ಅಲಿ ಖಾನ್ ಸ್ಥಿತಿ ಗಂಭೀರವಾಗಿದೆ. ಬಾಂದ್ರಾ ನಿವಾಸಕ್ಕೆ ಮಧ್ಯರಾತ್ರಿ ಸುಮಾರು 2, 2:30 ಸುಮಾರಿಗೆ ಒಬ್ಬ ಕಳ್ಳ ನುಗ್ಗಿ ಬರ್ತಾನೆ. ಈ ಕಳ್ಳನೇ ಇಲ್ಲಿ ಸೈಫ್ ಅಲಿ ಖಾನ್ ಮೇಲೆ ಸುಮಾರು 6 ಕಡೆ ಇರಿದಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಘಟನೆ ಸಂಬಂಧ ಮಾಹಿತಿಯನ್ನು ನೀಡಿರುವಂತಹ ಮುಂಬೈನ ಈ ಪೊಲೀಸ್ DCP ಅಪರಿಚಿತ ವ್ಯಕ್ತಿಯೊಬ್ಬ ನಟ ಸೈಫ್ ಅಲಿ ಖಾನ್ ಅವರ ಮನೆಗೆ ಪ್ರವೇಶವನ್ನು ಮಾಡಿದ್ದಾನೆ. ನಟ ಸಿ ಮತ್ತು ಒಳಗೆ ನುಗ್ಗಿದಂಥ ವ್ಯಕ್ತಿಯ ನಡುವೆ ಮಾತಿನ ಚಕಮಕಿ ನಡೆದಿದೆ. ನಂತರ ಚಾಕುವಿನಿಂದ ದಾಳಿ ಮಾಡಲಾಗಿದ್ದು ನಟ ಗಾಯಗೊಂಡಿದ್ದು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ, ತನಿಖೆ ನಡೀತಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಟ ಸೈಫ್ ಅಲಿ ಖಾನ್ ಜೊತೆಗೆ ನುಗ್ಗಿದಂಥ ವ್ಯಕ್ತಿ ಮನೆಯ ಸೇವಕಿಯೊಂದಿಗೆ ಜಗಳವಾಡಿದ್ದಾನೆ ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ. ಆಗ ಸೈಫ್ ಅಲಿ ಖಾನ್ ಮಧ್ಯ ಪ್ರವೇಶವನ್ನು ಮಾಡ್ತಾರೆ, ಶಾಂತಗೊಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಈ ವೇಳೆ ಹಲ್ಲೆಯನ್ನು ನಡೆಸಿದ್ದಾನೆ ಅನ್ನೋದು ಗೊತ್ತಾಗಿದೆ. ಸೈಫ್ ಅಲಿ ಖಾನ್ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಎಡಗೈ ಮತ್ತು ಕತ್ತಿನ ಹಿಂಭಾಗ, ಬೆನ್ನು, ಹಾಗೆಯೇ ಸೊಂಟ ಇನ್ನಿತರ ಭಾಗಗಳಿಗೆ ಸುಮಾರು 10 ಕಡೆ ಗಾಯವಾಗಿದೆ. 10 ಸೆಂಟಿಮೀಟರ್ನಷ್ಟು ಎಡಗೈಗೆ ಈ ಚಾಕು ಒಳಗಡೆ ಹೋಗಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಬೆನ್ನು ಭಾಗಕ್ಕೂ ಕೂಡ ಗಾಯವಾಗಿದೆ ಅನ್ನುವಂಥ ವರದಿ ಉಲ್ಲೇಖವಾಗಿದೆ. ಇನ್ನು ಸ್ಪಷ್ಟವಾಗಿ ಇಲ್ಲಿ ಏನಾಗಿದೆ ಅಂತೇಳಿ ಪೊಲೀಸರು ತನಿಖೆಯನ್ನು ನಡೆಸ್ತಿದ್ದಾರೆ. ಬಟ್ ಒಂದಂತೂ ದಿಗ್ಭ್ರಮೆಗೊಳಿಸುವಂಥದ್ದು, ಇಂತಹ ನಟನ ಮನೆಗೆ ನುಗ್ಗಿ, ಅದು ಕೂಡ ಹೈ ಸೆಕ್ಯೂರಿಟಿ ಇರುವಂತಹ ಮನೆಗೆ ನುಗ್ಗಿ ಈ ರೀತಿ ಚಾಕುವನ್ನು ಇರಿತಾನೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಸೇಫ್ಟಿ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಇನ್ನು ಈಗ ಪೊಲೀಸರು ಅಲ್ಲಿರುವಂತಹ ಈ ಯಾರು ಆ ರೀತಿ ಮಾಡಿದ ಕೃತ್ಯವನ್ನು ಎಸಗಿದ ಆತನ ಅರೆಸ್ಟ್ ಮಾಡೋದಕ್ಕೆ ಅಥವಾ ಆತನಿಂದ ಬಾಯಿ ಬಿಡಿಸೋದಕ್ಕೆ ಒಂದಷ್ಟು ವಿಚಾರಗಳನ್ನು ಎಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಬಟ್ ಆದರೆ ವೆರಿ ಶಾಕಿಂಗ್, ಇಂಥ ಸ್ಟಾರ್ ನಟ, ಇಷ್ಟೆಲ್ಲ ಸೆಕ್ಯೂರಿಟಿ ಇರುವಂತಹ ಏರಿಯಾ, ಅಲ್ಲಿಗೊಬ್ಬ ಕಳ್ಳ ಹೋಗ್ತಾನೆ, ಅಷ್ಟು ಈಸಿಯಾಗಿ ಹೋಗಿ ಆರು ಕಡೆ ಚಾಕುವನ್ನು ಇರಿತಾನೆ, 2 ಕಡೆ ಗಂಭೀರ ಗಾಯವಾಗಿದೆ, ಅದು 2 ಗಂಟೆ ರಾತ್ರಿ, ಅಬ್ಬಾ ಇಂಪಾಸಿಬಲ್, ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಈಗ ಲೀಲಾವತಿ ಆಸ್ಪತ್ರೆಯ ಡಾಕ್ಟರ್ ನೀರಜ್ ಅವರು ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಸೈಫ್ ಅಲಿಗೆ ಅಪರಿಚಿತ ವ್ಯಕ್ತಿಗಳು ಚಾಕುವಿನಿಂದ ಇರಿದಿದ್ದಾರೆ. ನಮ್ಮ ಆಸ್ಪತ್ರೆಗೆ 3:30ಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಒಟ್ಟು 6 ಕಡೆ ಗಾಯ ಆಗಿದೆ. ಅದರಲ್ಲಿ 2 ಕಡೆ ಆಳವಾದಂಥ ಗಾಯವಾಗಿದೆ. ಒಂದು ಬೆನ್ನುಹುರಿ ಸಮೀಪ ಚಾಕುವನ್ನು ಚುಚ್ಚಲಾಗಿದೆ. ನರಶಸ್ತ್ರ ಚಿಕಿತ್ಸಕ doctor Nitin, cosmetic surgeon Leela, ಅರವಳಿಕೆ ತಜ್ಞ ನಿಶಾ, ಈ ಎಲ್ಲ ವೈದ್ಯರುಗಳು ಕೂಡ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ. Saif Ali Khan ಮೇಲೆ ದಾಳಿಯಾಗಿರೋದ್ರ ಬಗ್ಗೆ ಸ್ವತಃ ಈಗ ಸೈಫ್ ಅಲಿ ತಂಡದ ಅಧಿಕೃತ ಮಾಹಿತಿ ಮತ್ತು ಒಂದಷ್ಟು ಇನ್ಫಾರ್ಮೇಷನ್ಸ್ಗಳು ಕೂಡ ಸಿಗಬೇಕಾಗಿದೆ. ಅದನ್ನು ಪೊಲೀಸರು ಕಲೆ ಹಾಕ್ತಿದ್ದಾರೆ. ಯಾಕೆ, ಏನಾಗಿತ್ತು, ಯಾರದು, ಏನಾಯಿತು, ಆ ಕೆಲಸದವಳ ಜೊತೆಗೆ ಮಾತುಕತೆ ನಡೆದಿದ್ದೇನೋ, ಏನಾದರೂ ಇದು ಪ್ರೀ ಪ್ಲಾನ್ಡಾ ಅಥವಾ ಅನ್ಫಾರ್ಚುನೇಟ್ಲಿ ನಡೆದಿತ್ತಾ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಎಲ್ಲ ಪ್ರಶ್ನೆಗಳಿಗೂ ಕೂಡ ಮುಂದಿನ ಸ್ಟೋರಿಯಲ್ಲಿ ನಿಮಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.